ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ
ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ
ತಸ್ಮೈ ಶ್ರೀ ಗುರುವೇ ನಮಃ.
ತಸ್ಮೈ ಶ್ರೀ ಗುರುವೇ ನಮಃ.
ಶ್ರೀ ಚೈತನ್ಯ ಮನೋಭೀಷ್ಟಂ ಸ್ಥಾಪಿತಂ ಯೇನ ಭೂತಲೆ ಸ್ವಯಂ ರೂಪ ಕದಾ ಮಹ್ಯಂ ದದಾತಿ ಸ್ವಪದಾಂತಿಕಂ.
ಶ್ರೀ ಚೈತನ್ಯ ಮನೋಭೀಷ್ಟಂ ಸ್ಥಾಪಿತಂ ಯೇನ ಭೂತಲೆ ರೂಪಾ ಕದಾ
ಜೈ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ
ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ
ಶ್ರೀವಾಸಾದಿ ಗೌರ ಭಕ್ತ ವೃಂದ.
ಶ್ರೀವಾಸಾದಿ ಗೌರ
ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ.
ಹರೇ ಕೃಷ್ಣ
ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ ಹರೇ ಹರೇ.
ರಾಮ ರಾಮ
ಸೊ ನಾರದ ಮುನಿ ಅವರ ತಾಯಿ ನಾಗ ಹಾವು ಕಚ್ಚಿದಾದ್ಮೇಲೆ ಏನಾಯಿತು ಅವ್ರಿಗೆ, ನಾರದ ಮುನಿ ಜೀವನ ಹೇ ಯಾವ ಥರ ಇತ್ತು ಅವ್ರ? ಯಾಕಂದರೆ ಇದಕ್ಕೆ ಹಿಂದೆ ಹಿಂದಿನ ಶ್ಲೋಕದಲ್ಲಿ ನಾವು ನೋಡಿದ್ರಿ, ನಾರದ ಮುನಿಗೆ ಬೇರೆ ಯಾರೂ ಆಶ್ರಯ ಇಲ್ಲ ಅವ್ರ ತಾಯಿ ಬಿಟ್ಟರೆ. ಅವ್ರ ತಾಯಿಗೂ ಬೇರೆ ಯಾರೂ ಇಲ್ಲ.
ಬೇರೆ ಯಾರು ಇಲ್ಲ.
ಸೊ ತಾಯಿ ಮಗನ ಮೇಲೆ ಸಾಕ ತುಂಬಿ ತುಲುಕ ತುಲಕಾಡುವಂಥ ಮಮತೆನ ಪ್ರೀತಿಯನ್ನು ಬೆಳೆಸ್ಕೊಂಡಿದ್ರು. ವಾತ್ಸ್- ವಾತ್ಸಲ್ಯ, ಮಮತ ಮತ್ತು ಅನುಕಂಪ ಎಲ್ಲ ಬೆಳೆಸ್ಕೊಂಡ್ಬಿಟ್ಟಿದ್ರು. ನಾರದ ಮುನಿನೂ ಅದೇ ಥರನೇ ಆ ತಾಯಿ ಮೇಲೆ ತುಂಬ ಪ್ರೀತಿ ವಾತ್ಸಲ್ಯ ಇಟ್ಕೊಂಡಿದ್ರು. ಹೀಗಿರುವಾಗ ಅವರು ಎಲ್ಲೋ ಇದರಲ್ಲಿ ವನ ಕಾಡಲ್ಲಿ ಹೋಗ್ತಾ ಇರುವಾಗ ನಾ ಹಾವು ಬಂದು ಅವ್ರನ್ನ ಕಚ್ಬಿಡುತ್ತೆ. ಅದು ಕಚ್ಚ ಅದು ಕಚ್ಬಿಟ್ಟಾದ್ಮೇಲೆ ಹಾಲು ಕರೀತಾ ಇರುವಾಗ, ಕರೆಕ್ಟ್, ಹಸುಗಳು ಹಾಲು ಕರೀತಾ ಇರುವಾಗ ಕಚ್ಬಿಡ್ತದೆ. ಸೊ ತದನಂತರ ಏನಾಗುತ್ತೆ ಅಂದರೆ ಅವ್ರಿಗೆ ಅವರು ಜೀವ ಬಿಟ್ಬಿಡ್ತಾರೆ. ನಾರದ ಮುನಿಗೆ ಅವಾಗ ಐದು ವರ್ಷ ಅವ್ರಿಗೆ ವಯ- ವಯಸ್ಸು. ಸೊ ಐದು ವರ್ಷದಲ್ಲಿ ಏನು ಮಾಡೋದು ಏನು ಅಂತ ಗೊತ್ತಾಗಲಿಲ್ಲ. ಅದಕ್ಕೆ ಇಲ್ಲಿ ಪ್ರಭುಪಾದರು ಏನು ಹೇಳ್ತಾ ಇದ್ದಾರೆ ಅಂದರೆ, ಪ್ರತಿಯೊಂದು ಭಗವಂತನ ವಶದಲ್ಲಿದೆ ಅಂತ ಹೇಳ್ತಾ ಇದ್ದಾರೆ. ನಾವು ಅಂದ್ಕೊಂಡಿದ್ದು ಯಾವುದು ಆಗಲ್ಲ. ನಾವು ಏನೇನೋ ದಿಟ್ಟ ಮಾಡಿಕೊಂಡು ಈ ಥರ ಜೀವನ ನಡೆಸಬೇಕು, ಆ ಥರ ಜೀವನ ನಡೆಸಬೇಕು ಅಂತ ಒಂದು ಪ್ಲ್ಯಾನ್ ಪ್ಲ್ಯಾನ್ ಹಾಕ್ಕೊಂಡಿರ್ತೀರಿ. ಆ ದಿಟ್ಟದ ದಿಟ್ಟದ ತಕ್ಕಂತೆ ನಮಗೆ ಯಾವುದು ಆಗಲ್ಲ. ನಾವೆಲ್ಲರೂ ಭಗವಂತನ ಕೈಯಲ್ಲಿ ಗೊಂಬೆ ಆಟ ಥರ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಗೊಂಬೆ ಆಡಿಸೋನು ಏನು ಮಾಡ್ತಾನೆ, ಮೂರು ಗೊಂಬೆ ಇಟ್ಕೊಂಡಿದ್ದಾನೆ, ದಾರ ಕಟ್ಬಿಟ್ಟಿದ್ದಾನೆ. ಆ ಗೊಂಬೆ ಆಟ ಆಟ ಆಡಿಸೋನು ಹೆಂಗೆ ಆಡಿಸಿದ್ರೆ ಅದು ಆಡ್ತದೆ ಗೊಂಬೆ.
ದಾರ ಹಿಂಗ್ ಎಳಿತಾರೆ.
ದಾರ ಹಿಂಗೆ ಎಳಿತಾ ಇದ್ರೆ ಅದು ಆಡ್ತಾ ಇರ್ತದೆ. ಅದು ಏನೋ ಹೇಳ್ತಾರಲ್ಲ, ಮೈಸೂರಲ್ಲೆಲ್ಲ ಮಾಡ್ತಾರಲ್ಲ, ಅದು ಮಾಡ್ತಾರಲ್ಲ ಇದು ಗೊಂಬೆ ಆಟ, ಗೊಂಬೆ ಆಟ ಎಲ್ಲ ಕಡೆ ಮಾಡ್ತಾರೆ. ಹಾಂ.
ಆಡೇ ಐತೆ ಗೊಂಬೆ ಆಟ.
ಗೊಂಬೆ ಅಲ್ಲ, ಅದು ಗೊತ್ತು, ಅದಕ್ಕೇನೋ ಒಂದು ಹೆಸ್ರು ಹೇಳ್ತಾರೆ.
ಏಯ್.
ಸೊ ಆ ನಾವೆಲ್ಲರೂ ಭಗವಂತನ ಕೈಯಲ್ಲಿ ಹೇಳ್ತಾರಲ್ಲ, ನಂದೇನಿದೆಯಪ್ಪ ಎಲ್ಲ ಎಲ್ಲ ಭಗವಂತಂದೇ,
ಹಾಂ. ಭಗವಂತ ಕೈಗೆ
ಭಗವಂತ
ಅವನು ಹೆಂಗೆ ಆಡಿಸ್ರೆ ನಾವು ಆಡ್ತಾರೆ ಅಂತ ಅಂತ ನಾವು ಅಂದ್ಕೊಂಡಿದ್ದೀರಿ.
ಆಡ್ತಾ ಇದ್ದೀರಿ ಅಷ್ಟೇ.
ಆದರೆ ನಾವು ಆ ಥರ ಆಡ್ಕೊಂಡು ಬಂದಿದ್ದೀರಿ, ಅದಕ್ಕೆ ಅವ್ರು ಆಟ ಆಡಿಸ್ತಾರೆ.
ಆಡ್ಕೊಂಡು
ಅಷ್ಟೇ.
ಸೊ ಇಲ್ಲಿ ಏನು ಏನಕ್ಕೆ ಈ ಥರ ಹೇಳ್ತಾ ಇದ್ದಾರೆ ಅಂದರೆ, ನೀನು ಅಂದ್ಕೊಂಡಿದ್ದು ಯಾವುದು ಜೀವನದಲ್ಲಿ ಆಗೋಕೆ ಆಗಲ್ಲ. ನಾವೇನೇನೋ ಅಂದ್ಕೊಂಡು ಬರ್ತೀರಿ, ಏನೇನೋ ಅನುಭವಿಸ್ಬೇಕು ಅಂತ ಬರ್ತೀರಿ,
ಹಾಂ.
ನಡೆಯಲ್ಲ.
ಆದರೆ ಅದು ನಡೆಯಲ್ಲ. ಯಾಕಂದರೆ ಜನ ಈಗ ಭೌತಿಕ ಪ್ರಪಂಚದಲ್ಲಿ ಏನು ಏನಾಗಿದೆ ಅಂದರೆ, ದುಡ್ಡಿನ ಹುಚ್ಚು ಎಲ್ರಿಗೂ.
ಹಾ,
ದುಡ್ಡು ಭೌತಿಕವಾದ ಒಂದು ಅನುಭವ ಅನುಭವ
ಫಸ್ಟ್ ಅದೇ. ದುಡ್ಡಿದ್ರೆ ಎಲ್ಲ ಆಗ್ತೈತೆ ಅಂತ ಲೆಕ್ಕ.
ಭೌತಿಕವಾದ ಜೀವನದಲ್ಲಿ ನಾವು ಅನುಭವ ಪಡಬೇಕು, ಅನುಭವ ಅನುಭವಿಸ್ಬೇಕು. ನಾನೇ ಒಡೆಯ, ನಾನೇ ನಾಯಕ. ಸೊ ಅದಕ್ಕೆ ಬೇಕಾದಷ್ಟು ದುಡ್ಡು ಇಟ್ಕೊಂಬಿಟ್ರೆ ಏನಾದರೂ ಮಾಡ್ಕೋಬೋದು, ಸೊ ಯಾರನ್ನ ಬೇಕಾದರೂ ಬೆಲೆಗೆ ತೊಗೋಬೋದು ಅಂತ ಜನ ಏನು ಮಾಡ್ತಾರೆ ಅಂದರೆ, ಎಲ್ಲ ದುಡ್ಡಿದ್ರೆ ಅವನಿಗೆ ಮರ್ಯಾದೆ ಕೊಡ್ತಾರೆ, ಇದನ್ನು ದುಡ್ಡು ಮರ್ಯಾದೆ ಕೊಡಲ್ಲ. ಭಕ್ತಿ ಸಿದ್ಧಾಂತ ಸರಸ್ವತಿ ಗೋಸ್ವಾಮಿ ಮಹಾರಾಜು ಒಂದು ಕತೆ ಹೇಳ್ತಾರೆ.
ಹಾಂ
ಏನು ಕತೆ ಅಂತ ಹೇಳಿದ್ರೆ, ಊರಲ್ಲಿ ಒಬ್ಬ ತುಂಬ ಬಡವ ಇದ್ದ, ಕಡು ಬಡವ.
ಹಾಂ ಹಾಂ.
ಆ ಕಡು ಬಡವನ್ನ ಯಾರು ಅವನ ಮುಖ ನೋಡ್ಕೊಂಡು ಮಾತಾಡ್ಸಲ್ಲ, ಅವನ ಮುಖ ನೋಡಿ ನಗಿಯಲ್ಲ ಯಾರು. ಬೇರೆಯವರೆಲ್ಲ ಮ ನಕ್ಕೊಂತಾರೆ, ಮಾತಾಡ್ಸ್ಕೊಂತಾರೆ, ಎಲ್ಲ ಮಾಡ್ತಾರೆ. ಆದರೆ ಅವನ್ನ ನೋಡಿದ್ರೆ ಆ ಕಡೆ ಮುಖ ಈ ಕಡೆ ತಿರ್ಕೊಂಡು ಹೋಗಿ ಹೋಗ್ಬಿಡ್ತಾರೆ, ಬಡವ ಅಂತ, ಅವನ ಹತ್ರ
ಬಡವ ಅಂತ.
ಬಡವ ಅಂತ.
ಏನೂ ಇಲ್ಲ ಅಂತ. ಸರಿ, ಅವನು ಏನು ಯಾರನ್ನೂ ಮಾತಾಡಿಸ್ತಾ ಇಲ್ಲ, ಸುಮ್ಮನೆ ಆಗ್ಬಿಟ್ಟು ಅವ್ನಿಗೆ ಗೊತ್ತಾಗ್ಬಿಡ್ತು, ಇವರೆಲ್ಲ ನನಗೆ ದುಡ್ಡು ದುಡ್ಡಿಗೆ ದುಡ್ಡಿಗೆ ಬೆಲೆ ಕೊಡ್ತಾರೆ ಹೊರತು ಮನುಷ್ಯನಿಗೆ ಬೆಲೆ ಕೊಡಲ್ಲ ಅಂತ ಗೊತ್ತಾಗೋಯ್ತು ಅವನಿಗೆ.
ಅಷ್ಟು.
ಅದಕ್ಕೆ ಅದು ಇದೇ ಥರ ಇರುವಾಗ ಏನೋ ಒಂದಿನ ಏನಾಯ್ತು ಅಂದರೆ, ಒಂದು ಒಳ್ಳೆಯ ದಿನ ಇವನಿಗೆ ಒಂದು ನಿಧಿ ನಿಧಿ ಸಿಕ್ತು. ನಿಧಿ ನಿಧಿ ಹಾಂ.
ಇಲ್ಲಿ ನೋಡ್ದ ಹಣ ಹಣ
ಸೊ ನಿಧಿ ಸಿಕ್ಕಿದ ಮೇಲೆ ಏನೋ ಕೆಲಸ ಮಾಡ್ತಾ ಇದ್ದ, ಎಲ್ಲೋ ನಿಧಿ ಸಿಕ್ಕಿ ಸಿಕ್ಕಿದೆ.
ಎಲ್ಲೋ ಸಿಕ್ತು ಅವನ ಪುಣ್ಯ.
ಆ ನಿಧಿ ಸಿಕ್ಕಿದ ಮೇಲೆ ಅವನು ಆ ದುಡ್ಡು ದುಡ್ಡು ದುಡ್ಡು
ರ್ಯಾಟ್ ತಾನೇ? ರ್ಯಾಟ್.
ದುಡ್ಡು ದುಡ್ಡು ವಿಧಿ
ನಿಧಿ ನಿಧಿ
ನಿಧಿ,
ಅಂದರೆ
ನಿಧಿ ವಿಧಿ ಅಲ್ಲ
ಭೂಮಿ ನಿಧಿ,
ಭೂಮಿ ಒಳಗೆ
ನಿಧಿ.
ನಿಧಿ.
ಹ್ಞೂ, ಚಿನ್ನದ ಗಡಿಗೆ ಇದು.
ಹಾ, ಮಡಕೆ.
ಚಿನ್ನದ್ದು ಇದು
ಹ್ಞೂ, ಮಡಕೆನಲ್ಲಿ ಚಿನ್ನ ಬೆಳ್ಳಿ ಎಲ್ಲ ಇತ್ತು ಅದರಲ್ಲಿ.
ಏನಿತ್ತ ಹಣ.
ಅದು ತೊಗೊಂಡು ಏನು ಮಾಡ್ದ ಅವನು, ದೊಡ್ಡ ಮನೆ ಕಟ್ಕೊಂಬಿಟ್ಟ. ಅವ್ನು ದೊಡ್ಡ ಮನೆ ಕಟ್ಕೊಂಡಾದ್ಮೇಲೆ ಅಲ್ಲಿ ಪಕ್ಕದ ಮನೆಯವರು, ಎದುರು ಮನೆಯವರು ಎಲ್ಲರೂ ಅವ್ನು ಮಾತಾಡ್ಸೋದೆ.
ಹಾ
ಯಾರು ನೋಡ್ದೇನೋ ಯಾರು ನೋಡ್ದೇನೋ ಅವ್ನು ಮಾತಾಡ್ಸ್ಕೊಳ್ಳೋ ಮಾತಾಡ್ಸ್ಕೊಳ್ಳೋದೆ.
ದುಡ್ಡೈತೆ.
ಇಷ್ಟು ದಿನ ಯಾರೂ ಬರ್ತಾ ಇಲ್ಲ ಮನೆ ಹತ್ರನೇ. ಇವಾಗ ಮನೆ ಗೇಟ್ ಹತ್ರ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ ಎಲ್ಲನೂ, ಬಂದು ಮಾತಾಡ್ಸ್ಕೊಂಡು ಹೋಗ್ತಾರೆ.
ಹಾ.
ಹೌದಾ, ನಿಮಗೆಲ್ಲ ಸರಿ, ನಿಮ್ಗೆ ಅವನೇನಂತಾನೆ ನಿಮ್ಗೊಂದು ಸಂದೇಶ ಹೇಳ್ತೀನಿ ಹೇಳ್ತೀನಿ ಅಂತ ಆಯಿತು. ಅವ್ನು ನಗದ್ಬಿಟ್ಟು ಏನು ಮಾಡ್ತಾನೆ, ಆಯಿತು ಓಕೆ ಹ್ಞೂ ಸರಿ ಅಂತ ಅವನು ನಗ್ಬಿಟ್ಟು ಮಾತಾಡ್ಬಿಟ್ಟು, ಆಯಿತು ನಿಮ್ಗೆ ಹೇಳ್ತೀನಿ ಒಂದು ಸಂದೇಶ ಅಂತ ಹೇಳ್ತೀನಿ ಎಲ್ಲೋ ಅಂತ ಹೇಳ್ಬಿಟ್ಟು ಹೋಗ್ತಾ ಇರ್ತಾನೆ. ಎಲ್ಲರಿಗೂ ಹಂಗೆ ಹೇಳ್ತಾನೆ.
ಹಾಂ
ಜನ ಎಲ್ಲ ಬಂದು ಅವನ ಹೆಂಡ್ತಿನ ಕೇಳ್ತಾರೆ, ಏನೋ ನಿಮ್ಮ ಯಜಮಾನ್ರು ಏನೋ ಸಂದೇಶ ಹೇಳ್ತಾರಂತೆ ಸಂದೇಶ ಹೇಳ್ತಾರೆ ಅಂತ ಹೇಳ್ತಾರೆ. ಅದು ಹೇಳೋದು ಹೇಳೋದು ಹೇಳ್ತಾ ಇಲ್ಲ ಅವರು ಅಂತ ಹೇಳ್ತಾರೆ.
ಹಾಂ
ಸರಿ, ಒಂದಿನ ಹೆಂಡ್ತಿ ಕೇಳ್ತಾರೆ, ಏನು ರೀ ಅದು ಏನೋ ಸಂದೇಶ ಕೊಡ್ತೀರಂತ ಎಲ್ರಿಗೂ ಏನೋ ಹೇಳ್ತೀರಂತೆ, ಏನದು ಅಂತ ಹೇಳಿದ್ರಿ.
ಹಾಂ.
ಏನು ಹೇಳೋದು ನಾನು, ಇಷ್ಟು ದಿನ ನಾನು ಕಡು ಬಡವನಾಗಿದ್ದೆ, ಯಾರು ಬಂದು ನನ್ನ ಮಾತಾಡಿಸ್ತಾ ಇಲ್ಲ, ಯಾರು ಬಂದು ನನ್ನ ಹತ್ರ ನನ್ನ ಮುಖ ನೋಡ್ತಾನೂ ಇರಲಿಲ್ಲ, ನಗ್ತಾನೂ ಇರಲಿಲ್ಲ.
ಯಾರು ಮಾತಾಡ್ಲಿಲ್ಲ, ಮಾತಾಡ್ಸ್ಲಿಲ್ಲ.
ಈಗ ಎಲ್ಲರೂ ನೋಡಿ ನನ್ನ ನಗ್ತಾರೆ, ಎಲ್ಲರೂ ನೋಡಿ ನನ್ನ ನನ್ನ ಮಾತಾಡಿಸ್ತಾರೆ, ನನ್ನ ಹತ್ರ ಸ್ವಲ್ಪ ಸಮಯನೂ ಖರ್ಚು ಮಾಡ್ತಾರೆ.
ಮಾತಾಡ್ತಾರೆ.
ಯಾಕಂದರೆ ನನಗಲ್ಲ ಅದು, ನನ್ನ ದುಡ್ಡಿಗೆ, ನನ್ನ ದುಡ್ಡಿಗೆ ನನ್ನ ಹತ್ರ ಇರೋ ಸೊತ್ತು,
ಹಾ, ಅದೇ. ಹಾ.
ಹಾಂ, ಮನೆ ಕಟ್ಟಿರೋದು.
ನನ್ನ ದೊಡ್ಡ ಮನೆ ಕಟ್ಕೊಂಡಿದ್ದೀನಲ್ಲ ಆ ಮನೆಯನ್ನೇ ಇದನ್ನ ನೋಡಿ ಅವ್ರೇನು ಮಾಡ್ತಾರೆ, ಹಲ್ಲುಗಳು ತೋರಿಸ್ಕೊಂಡು ಆಹಾ ಹಾ ಓಹೋ ಅಂತ ಮಾತಾಡ್ತಾರೆ ಅದು ನನ್ನ ಹತ್ರ. ಆದರೆ ಕಣ್ಣ ಕಣ್ಣ ಕಣ್ಣೋಟ ಎಲ್ಲ
ಹಾ.
ಮನೆ
ಮನೆ ಮೇಲೆ, ಮನೆ ಮೇಲೆ ದುಡ್ಡು ಮೇಲೆ ಏನಾದರೂ ಕೊಡ್ತಾನೆ ಅಂತ.
ಹ್ಮ್.
ಯಾಕಂದರೆ ಇವಾಗ ದೊಡ್ಡ ಮರ್ಯಾದಸ್ಥನಲ್ಲ ಇವಾಗ, ಸ ಗ್ರಾಮದಲ್ಲಿ ದೊಡ್ಡ ಜಮೀನ್ದಾರ ಆಗ್ಬಿಟ್ಟ.
ಓ
ಹಾ.
ಓ
ಆ ಥರ ಭಕ್ತಿ ಸಿದ್ಧಾಂತ ಗೋಸ್ವಾಮಿ ಹೇಳ್ತಾರೆ, ಜನ ದುಡ್ಡಿಗೆ ಬೆಲೆ ಕೊಡ್ತಾರೆ ಹೊತ್ತು ದುಡ್ಡಿಲ್ಲ ಅಂದರೆ ಬೆಲೆ ಇಲ್ಲ.
ಹಾ. ದುಡ್ಡಿಲ್ಲ ಅಂದ್ರೆ ಬೆಲೆ ಇಲ್ಲ.
ಅದೇ ಥರ ಇಲ್ಲಿ ನಾರದ ಮುನಿ ಅವರ
ಈಗ ಪರಿಸ್ಥಿತಿ.
ಪರಿಸ್ಥಿತಿ.
ಪರಿಸ್ಥಿತಿ ಹೇಗಿದೆ ಅಂದರೆ, ಭಗವಂತ ಏನು ಮಾಡ್ತಾರೆ ಅಂದರೆ ಕೆಲವು ಭಕ್ತರುಗಳಿಗೆಲ್ಲ ಭಕ್ತರಿಗೆ ಅವರ ಮಮತೆ, ವಾತ್ಸಲ್ಯ, ಪ್ರೀತಿ ಯಾರ ಮೇಲೆ ಹೆಚ್ಚಾಗಿದೆಯೋ ಅವ್ರನ್ನೇನು ಮಾಡ್ತಾನೆ, ಕತ್ತರಿಸ್ಬಿಡ್ತಾರೆ ಅವರು.
ಹಾಂ ಹಾಂ ಹಾಂ
ಅವ್ರು ಇಲ್ದಿರಂಗೆ ಮಾಡ್ಬಿಡ್ತಾರೆ, ತೊಗೊಂಡ್ಬಿಡ್ತಾರೆ ಅವ್ರನ್ನ, ಕರ್ಕೊಂಡ್ಬಿಡ್ತಾರೆ, ಬೇಗ ಬೇಗ ಕರ್ಕೊಂಡ್ಬಿಡ್ತಾರೆ.
ಕರೆಕ್ಟ್.
ತಾಯಿ ಮೇಲೆ ಮಮಕಾರ ಜಾಸ್ತಿ ಇವ್ರಿಗೆ, ನಾರದ ಮುನಿಗೆ.
ಆ, ಸತ್ತೋಗ್ತಾರೆ ಪಾಪ.
ಸೊ ನಾರದ ಮುನಿಗೂ ತಾಯಿ ಮೇಲೆ, ತಾಯಿಗೆ ನಾರದ ಮುನಿ ಮೇಲೆ ಮಮ ಮಮಕಾರ ಜಾಸ್ತಿ ಇರೋದ್ರಿಂದ ಏನೋ ಏನು ಮಾಡ್ತಾರೆ ಭಗವಂತ, ಅವ್ರ ತಾಯಿನ ಏನು ಮಾಡ್ತಾರೆ, ಒಂದು ಹಾವನ್ನು ಬಿಟ್ಟು ಕಚ್ಬಿಟ್ಟು ಅವ್ರನ್ನ ದೇಹ ಬೀಳೋ ಥರ ಮಾಡಿಬಿಡ್ತಾರೆ. ಯಾಕಂದರೆ ಅವ್ರ ತಾಯಿ ಇರೋವರೆಗೂ ಅವ್ರ ಭಕ್ತಿ ಸೇವೆ ಮಾಡೋಕ್ಕಾಗಲ್ಲ ನಾರದ ಮುನಿ.
ಹ್ಮ್.
ಯಾಕಂದರೆ ಭಗವಂತನ ಇದು ಇರಲ್ಲ ಅವ್ರಿಗೆ, ಪ್ರಜ್ಞೆ ಇರಲ್ಲ. ಯಾವಾಗಲೂ ಅಮ್ಮ ಅಮ್ಮ ತಾಯಿ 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 ಅಂದ್ಕೊಂಡು ಇರ್ತಾರೆ ಅಂತ ಅಂದ್ಕೊಂಡು ಅಂತ ಹಂಗೆ ಹಂಗೆ ಆ ಥರ ಆಗ್ಬಿಡ್ತಾನೆ ಅಂತ ಹೇಳ್ಬಿಟ್ಟು ಏನು ಮಾಡಿದ್ರು, ಅವ್ರ ಹತ್ರ ಕರ್ಕೊಂಡ್ಬಿಡ್ತಾರೆ ಬೇಗ.
ಹಾ, ತಾಯಿನ
ಭಗವಂತ ಓ ಭಗವಂತ ತಾಯಿನ ಕರ್ಕೊಂಬಿಟ್ರು. ಹ್ಞೂ, ನಾನು
ನೀವು ನಾರದ ನಾರದ ಮಹಾಮುನಿನ ನಾರದನ್ನ ಭಕ್ತಿ ಸೇವೆಗೆ ಬೇಗ ಬರಬೇಕು
ಬೇಗ
ಬೇಗ
ಅಂತೇಳಿ
ಕರ್ಕೊಂತಾರೆ.
ಬರಬೇಕು ಅಂತ ತಗೊಂಡ್ತಾರೆ.
ಅವ್ರ ಹತ್ರ ಇಟ್ಕೊತಾರೆ ಅವರು.
ಹಾ.
ಹ್ಞೂ
ಈಗ ಅದೇ ಈ ಬ್ರಹ್ಮಚಾರೀಸೆಲ್ಲ ಇದಾರಲ್ಲ ಜ ದೇವಸ್ಥಾನದಲ್ಲಿ, ಅವನು ಯಾ ಯಾಕೆ ಅವ್ರ ತಾಯಿನ ಬಿಟ್ಟು ಹೋಗೋದು ಅಂದರೆ, ಅವ್ರ ತಾಯಿ ಹತ್ರ ಇರೋ ದೇವ ಭಕ್ತಿ ಸೇವೆ ಮಾಡಲ್ಲ.
ಹಾಂ ಹ್ಞೂ ಬರೋದು ಆಗಲ್ಲ.
ಅದಕ್ಕೇನು ಮಾಡ್ತಾರೆ, ಅಂತ ಬುದ್ಧಿ ಕೊಡ್ತಾರೆ ಅವ್ರಿಗೆ.
ಹಾ.
ಆ ಪ್ರಜ್ಞೆನೇ ಭಗವಂತನೇ ಏನು ಮಾಡ್ತಾನೆ, ತಾನೇ ಸ್ವತಃವಾಗಿ ಬರಲ್ಲ, ಬೇರೆ ಯಾರನ್ನಾದ್ರೂ ಕಳಿಸ್ತಾರೆ.
ಭಗವಂತ ಬರಲ್ಲ,
ಹಾ.
ಈ ಪುಸ್ತಕ ಮೂಲಕವಾಗಿ ಹೇಳ್ತಾರೆ, ಇಲ್ಲ ಭಕ್ತರ ಮೂಲಕವಾಗಿ ಹೇಳ್ತಾರೆ.
ಹಾ.
ಆ ಥರ ಹೇಳಿ ಅವ್ರಿಗೇನು ಮಾಡ್ತಾರೆ, ಅವರ ಪ್ರಜ್ಞೆ ಚೇಂಜ್ ಮಾಡ್ತಾರೆ, ಒಳ್ಳೆ ದಿವಸಕ್ಕೆ ಕರ್ಕೊಂಬರ್ತಾರೆ.
ಬ್ರೈನ್
ಯಾಕಂದರೆ ಅವ್ನ ಮನೆಯಲ್ಲಿದ್ದರೆ ಭಕ್ತಿ ಸೇವೆ ಮಾಡಲ್ಲ.
ಬರಲ್ಲ.
ಮಾಡಲ್ಲ.
ಅವ್ರ ತಾಯಿನೇ ಒಂದು ಅಡ್ಡಿ ಇರ್ಬೋದು, ಅವ್ರ ತಂದೆನೇ ಒಂದು ಅಡ್ಡಿ ಇರ್ಬೋದು, ಇಲ್ಲ ಮನೆಯಲ್ಲಿ ವಾತಾವರಣ ಸರಿಗಿರಲ್ಲ.
ಹೌದು.
ಅದಕ್ಕೇನು ಮಾಡ್ತಾರೆ ಅಂಥವ್ರನ್ನ, ಅದು ಇನ್ನೊಂದು ಅವ್ರ ಹಿಂದೆ ಜನ್ಮದಲ್ಲಿ ಸಾಕಷ್ಟು ಸೇವೆ ಮಾಡಿಕೊಂಡು ಯಾವುದೋ ಸ್ವಲ್ಪ ಇದರಲ್ಲಿ ಅವರು ಜಾರು ಬಿದ್ದೋಗಿರ್ತಾರೆ ಭಕ್ತಿ ಸೇವೆಯಲ್ಲಿ,
ಹಾ.
ಭಕ್ತಿ
ಭಕ್ತಿ ಸೇವೆ ಸ್ಥಾನದಿಂದ ಬಿದ್ದೋಗಿರ್ತಾರೆ. ಅದಕ್ಕೇನು ಮಾಡ್ತಾರೆ, ಮತ್ತೆ ಇವನ್ನ ಈ ಜನ್ಮದಲ್ಲಿ ಹೇಗಾದರೂ ನನ್ನ ಹತ್ರ ಇಟ್ಕೊಂಡು
ಕರ್ಕೊಂತಾರೆ.
ಹ್ಞೂ
ಸೇವೆ ಮಾಡಿಸ್ಕೊತೀನಿ ಅಂತ ಅವನ್ನ ಕರ್ಕೊಂಬರ್ತಾರೆ.
ಹ್ಮ್.
ನೋಡಿ.
ಅವನ ಹತ್ರ ಇಟ್ಕೊಂಡು ಸೇವೆ ಮಾಡಿಸ್ಕೊತಾರೆ, ಭಗವಂತ ಸೇವೆ ಮಾಡಿಸ್ಕೊತಾರೆ.
ಮಾಡಿಸ್ಕೊಂತಾರೆ.
ಈ ಥರ ಏನು ಮಾಡ್ತಾರೆ ಭಗವಂತ ಒಂದು ವಿಶೇಷವಾದ ಕರುಣೆ ತೋರಿಸ್ತಾರೆ ಭಕ್ತನಿಗೆ. ಅದನ್ನೇನು ಅನ್ಕೊಂತಾರೆ ಅಂದರೆ, ಇವರು ಜನ ನೋಡೋಕೆ ಅನ್ಯಾಯವಾಗಿ ತಾಯಿನ ಇದು ಮಾಡಿಬಿಟ್ರು,
ಹಾಂ,
ಹಾ.
ತಾಯಿ ಮಗನ್ನ ಬೇರೆ ಮಾಡಿಬಿಟ್ರು.
ಹಾ.
ಜನಕ್ಕೆ
ಸೊ ತಾಯಿ ಮಗನ ಬೇರೆ ಮಾಡ್ಬಿಟ್ಟು ಈ ಥರ ಮಾಡ್ಬಿಟ್ರು ಭಗವಂತ. ಭಗವಂತನಿಗೆ ಈಗ ಕುರುಕ್ಷೇ ಕುರುಕ್ಷೇತ್ರದಲ್ಲಿ ಕೂಡ ನೋಡಿದ್ರೆ ಅಶ್ವತ್ಥಾಮನ್ನ ಕೃಷ್ಣ ಅಲ್ಲೇ ಇದ್ದರು ಅಶ್ವತ್ಥಾಮನ್ನ ಸಾಯಿಸ್ಬೇಕಾದ್ರೆ.
ಭಗವಂತ ಹಂಗನ್ಕೊಳ್ಳೋದು.
ಹಾ
ಈ ಕರ್ಣ ಪ್ಲ್ಯಾನ್ ಮಾಡಿಕೊಟ್ಟಿದ್ದು, ಕರ್ಣ ದುರ್ಯೋಧನಿಗೆ ಅವ್ರಿಗೆಲ್ಲ ಪ್ಲ್ಯಾನ್ ಮಾಡಿಕೊಟ್ಟು ಈ ಚಕ್ರವ್ಯೂಹದಲ್ಲಿ ಹೆಂಗಾದ್ರೂ ಅವನ್ನ ಸಿಕ್ಕಿಸ್ಬಿಟ್ಟು ಅವನ ವಧ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಟ್ಟು ಅವನ್ನ ವಧ ಮಾಡಿಬಿಟ್ರು.
ಹಾ ಹಾ ಹಾ
ಅರ್ಜುನ ಓ ಅಂತ ಅಳ್ತಾನೆ, ಅರ್ಜುನ್ ಮಗನಲ್ವಾ, ಓ ಅಂತ ಅಳ್ತಾನೆ, ಅರ್ಜುನ ಅಳ್ತಾನೆ.
ಮಗನಲ್ವ.
ಬೇರೆಯವರೆಲ್ಲ ಜನ ಹೇಳ್ತಾರೆ ಕೃಷ್ಣ ಪಕ್ಕದಲ್ಲಿ ಇದ್ಕೊಂಡೆ ಅಶ್ವತ್ಥಾಮನ್ನ ಸಹಾಯ ಮಾಡೋಕ್ಕಾಗಲಿಲ್ಲ, ರಕ್ಷಣೆ ಕೊಡೋಕ್ಕಾಗಲಿಲ್ಲ ಅಂತ ಜನ ಅನ್ಕೊಂತಾರೆ.
ಹ್ಮ್
ಆದರೆ ಉತ್ತರ ಏನು ಕೊಡ್ತಾರೆ ಅಂದರೆ ಅದಕ್ಕೆ ಆಚಾರ್ಯಸು, ಅಶ್ವತ್ಥಾಮ ಬಂದು ಸೋಮನ ಮಗ, ಚಂದ್ರನ ಮಗ,
ಹಾ
ಓ,
ಚಂದ್ರ.
ಚಂದ್ರ ಚಂದ್ರ
ಚಂದ್ರನ ಮಗ, ಚಂದ್ರನ ಮಗ.
ಹಾ
ಹಾಂ ಹಾಂ
ಸೊ ಚಂದ್ರಲೋಕದಲ್ಲಿ ಅಲ್ಲಿ ತಂದೆ ಕಾಯ್ತಾ ಇದ್ದಾನೆ ಅಶ್ವತ್ಥಾಮನ್ ಬೇಗ ಬರಲಿ ಅಂತ.
ಹಾಂ
ಹಾ
ಅದಕ್ಕೇನು ಮಾಡಿದ್ರು, ಇಲ್ಲಿ ಬಂದಿರೋ ಅವನ ಇದು ಮುಗೀತು, ಅವನ ಕೆಲಸ ಮುಗೀತು,
ಕೆಲ ಕುರುಕ್ಷೇತ್ರ.
ಹಾಂ
ಭಗವಂತನಿಗೆ ಏನು ಅವ್ನು ಮಾಡಬೇಕಾಗಿರೋ ಸ ಇದು ಆ ಪಾತ್ರೆ
ಹಾಂ
ಹಾ
ಪಾತ್ರೆ ಮುಗೀತು, ಆ ಪಾತ್ರೆ
ಮುಗೀತು.
ಪಾತ್ರ.
ಮುಗ್ ಪಾತ್ರ ಪಾತ್ರ ಅದೇ ರೋಲ್ ರೋಲ್ ಅಂತಾರೆ, ಹಾಂ,
ಮುಗಿ ಪಾತ್ರ ಅದೇ ಅದೇ. ಹ್ಞೂ
ಹಾ
ಆ ಭಾಗ ಮುಗೀತು ಅವ್ರದ್ದು, ಆ ಡ್ರಾಮಾ ಆ್ಯಕ್ಟಿಂಗ್ ಮುಗೀತು.
ಹಾಂ, ಅದಕ್ಕೆ ಮುಗೀತು.
ಅದಕ್ಕೆ ಅವನೇನು ಮಾಡಿ ಕರ್ಕೊಂಡು ನೀನು ಹೋಗಪ್ಪ ನಿನ್ನ ತಂದೆ ಹತ್ರ ಅಂತ ಕಳಿಸ್ಬಿಡ್ತಾರೆ.
ಹಾ
ಆ ಥರ ಹಾಂ
ಅವರಿದ್ರೆ ಅಲ್ಲಿ ಬೇರೆ ಏನೋ ಕೆಲಸ ನಡೆಯಲ್ಲ. ಅದಕ್ಕೇನು ಮಾಡ್ತಾರೆ, ಇದೇ ಥರನೇ ನಾವು ಕುರುಕ್ಷೇತ್ರದಲ್ಲಿ
ನಡೆಯಲ್ಲ.
ಹಾ
ಬಲರಾಮನಿಗೆ ಶಿಷ್ಯ ಬಂದು ಯಾರಂದರೆ ದುರ್ಯೋಧನ.
ಹಾಂ ಹಾಂ
ದುರ್ಯೋಧನ, ಹೌದು.
ದುರ್ಯೋಧನನಿಗೆ ಈ ಕ ಇದು ಇವರಿಬ್ಬರು ಯುದ್ಧ ಆಡೋದು ಬಲರಾಮನಿಗೆ ಇಷ್ಟ ಇಲ್ಲ.
ಇಷ್ಟ ಇರಲ್ಲ.
ಹಾಂ
ಆದರೆ ದುರ್ಯೋಧನ ಏನು ಮಾಡ್ತಾನೆ, ಯುದ್ಧ ಮಾಡಲೇಬೇಕು ಅಂತಾನೆ.
ಹಾ
ಇಲ್ಲ ರಾಜ್ಯ ಕೊಡ್ರಿ, ಇಲ್ಲ ಯುದ್ಧ ಮಾಡ್ರಿ, ಎರಡರಲ್ಲಿ ಒಂದು. ರಾಜ್ಯ ಬೇಕಾ ಯುದ್ಧ ಮಾಡ್ಬಿಟ್ಟು ನಾನು ಜಯಿಸ್ಬಿಟ್ಟು ತಗೋ ಅಂತ ಹೇಳ್ತಾನೆ ದುರ್ಯೋಧನ ಅಲ್ವಾ.
ಹಾ
ಆದರೆ ಬಲರಾಮನ್ ಏನು ಮಾಡ್ತಾನೆ, ಇಬ್ಬ ಇಬ್ಬ ಈ ಕಡೆ ಕೃಷ್ಣ ಇದ್ದಾನೆ, ಆ ಕಡೆ ದುರ್ಯೋಧನ ಇದ್ದಾನೆ,
ಹಾ
ಹಾಂ
ಈ ಕಡೆ ಕೃಷ್ಣನ ಕಡೆ ಪಾಂಡವರು ಇದ್ದಾರೆ, ಆ ಕಡೆ ಕೌರವ್ರ ಕಡೆ ದುರ್ಯೋಧನ ಇದ್ದಾನೆ.
ಹಾಂ
ಯಾರನ್ನು ಬಿಡೋದು, ಯಾರನ್ನ ಇದು ಮಾಡೋದು? ಅದಕ್ಕೆ ಯಾರ ಯಾರ ಜೊತೆ ಹೋಗೋದು, ಯಾರು ಸಹಾಯ ಮಾಡೋದು, ಯಾರು ಸಹಾಯ ಮಾಡಿದ್ರೆ ಇರೋದು ಅಂತ ಯೋಚನೆ ಮಾಡಿಕೊಂಡು ಬಲರಾಮ ಏನು ಮಾಡ್ತಾನೆ, ಇಬ್ಬರನ್ನೂ ರಾಜಿ ಮಾಡಕ್ಕೆ ನೋಡ್ತಾನೆ, ಸಮಾಧಾನ ಮಾಡಕ್ಕೆ ನೋಡ್ತಾನೆ.
ಹಾ ಕಾಂಪ್ರಮೈಸ್.
ಹಾಂ
ಸಮಾಧಾನ ಮಾಡಕ್ಕೆ ನೋಡೋ ಸಮಾಧಾನ ಮಾಡಕ್ಕೆ ಹೋಗುವಾಗ ಏನಾಗುತ್ತೆ, ಕೃಷ್ಣ ಏನು ಮಾಡ್ತಾನೆ, ಇವನು ಬಲರಾಮನ ಇಲ್ಲಿದ್ದರೆ ಇದು ಆಗಲ್ಲ, ಆಗೋ ಕೆಲಸ ಎಲ್ಲ ಕೆಡಿಸ್ಬಿಡ್ತಾನೆ ಇವನು, ಮೆತ್ತಗೆ ಅವನ್ನ ತೀರ್ಥಯಾತ್ರೆ ಕಳಿಸ್ಬಿಡ್ತಾರೆ ಬಲರಾಮನ್ನ.
ಹಾಂ ಹಾಂ
ನೀನು ಹೋಗಪ್ಪ, ಎಲ್ಲ ಪುಣ್ಯಕ್ಷೇತ್ರಗಳೆಲ್ಲ
ಹಾ
ಹಾಂ
ಸ ಇದು ಪರಿಕ್ರಮ ಮಾಡಿಕೊಂಡು ಪ್ರದಕ್ಷಿಣೆ ಮಾಡಿಕೊಂಡು
ಹಾಂ
ಹಾ
ಎಲ್ಲ ಸೇವೆ ಮಾಡ್ಕೊಂಡು ಬಾ ಹೋಗು ಅಂತೇಳಿ ಬಲರಾಮನ ಕಳಿಸ್ಬಿಡ್ತಾರೆ,
ಹಾಂ
ಓ, ಕೃಷ್ಣ ಕಳಿಸ್ಬಿಡ್ತಾನೆ ಅಣ್ಣನ್ನ.
ಕೃಷ್ಣ ಕಳಿಸ್ಬಿಡ್ತಾರೆ. ಹಾಂ, ಯಾಕಂದರೆ ಬಲರಾಮ ಇದ್ದರೆ ಅಲ್ಲಿ
ಹಾಂ
ದುರ್ಯೋಧನ್ಗೆ
ಅಧರ್ಮ, ಅಯೋಗ್ಯತನ, ಅನ್ಯಾಯ ಇದೆಲ್ಲ ಏನಾಗುತ್ತೆ, ಜಾಸ್ತಿ ಆಗುತ್ತೆ.
ಹಾ
ಹಾಂ
ಜಾಸ್ತಿ ಆಗುತ್ತೆ.
ಯಾಕಂದರೆ ಅವ್ರು ಕೌರವರು ಕೌರವರನ್ನ ಯುದ್ಧ ಮಾಡಬೇಡ ಅಂದರೆ ಅವರು ಇನ್ನೂ ಜಾಸ್ತಿ ಮಾಡ್ಕೊತಾ ಇರ್ತಾರೆ.
ಮಾಡ್ಬಂತ
ಅದಕ್ಕೇನು ಮಾಡೋದು, ಬಲರಾಮನ ಕಳಿಸ್ಬಿಡ್ತಾರೆ. ಇದೆಲ್ಲ ಭಗವಂತ ಪ್ಲ್ಯಾನ್ ಮಾಡ್ಕೊಂಡಿರ್ತಾನೆ, ದಿಟ್ಟ ಮಾ ಒಂದು ಪ್ಲ್ಯಾನ್ ಮಾಡ್ಕೊಂಡಿರ್ತಾನೆ, ಯಾರನ್ನ ಯಾರನ್ನ ನಿಲ್ಲಿಸ್ಬೇಕು, ಯಾರನ್ನ ಇರಬಾರ್ದು,
ಹಾ ಏನೇನು ಮಾಡಬೇಕು ಅಂತ.
ಯಾರು ಹಾಂ
ಎಲ್ಲಿ ಅವನು ಕಳಿಸ್ಬೇಕು ಏನು ಅಂತ. ಅದಕ್ಕೆ ಇಲ್ಲಿ ನಾರದ ನಾರದರ ತಾಯಿ ಅಲ್ಲಿದ್ದರೆ
ಹಾಂ
ಹಾ
ನಾರದರ ಭಕ್ತಿಗೆ ಬರಲ್ಲ.
ಬರಲ್ಲ, ಅದು ಗೋಸ್ಕರ
ಬರಲ್ಲ.
ಅದಕ್ಕೆ ಕೆಲವು ಭಕ್ತರ ಮನೆಯೆಲ್ಲ ಏನು ಮಾಡ್ತಾರೆ, ಮನೆ ಬಿಟ್ಟು ಹೊರಗಡೆ ಹೋಗ್ಬಿಟ್ಟು ಬೇರೆ ಕಡೆ ಓದೋದು, ಓದ್ ಓದ್ತೀನಿ ಅಂತ ಹೇಳ್ಬಿಟ್ಟು ಏನು ಮಾಡ್ತಾರೆ, ದೇವಸ್ಥಾನದಲ್ಲಿ ಸೇವೆ ಮಾಡ್ಕೊಂಡಿರ್ತಾರೆ.
ಸೇವೆ ಮಾಡೋದು
ಹ್ಮ್.
ಇಲ್ಲಿ ಮನೆಯಲ್ಲೇ ಓದ್ತಾ ಇದ್ದೀನಿ ಓದ್ತಾ ಇದ್ದೀನಿ ಅಂತ. ಇನ್ನು ಕೆಲವರು ಏನು ಮಾಡ್ತಾರೆ, ಮಜಾ ಮಾಡೋಕ್ಕೆ ಹೋಗ್ತಾರೆ ಕಾಲೇಜಿಗೆ, ಕಾಲೇಜ್ಗೆ ಹೋಗೋದು, ಹೊರಗಡೆ ದೇಶಕ್ಕೆ ಹೋಗೋದು, ಇದೆಲ್ಲ ಅನುಭವ ಅನುಭವಿಸೋದಕ್ಕೆ, ಸಂತೋಷ ಅನುಭವಿಸೋದಕ್ಕೆ, ಭೌತಿಕವಾದ ಸಂತೋಷ ಅನುಭವಿಸೋದಕ್ಕೆ ಈ ಥರ ಹೋಗ್ತಾ ಇರ್ತಾರೆ.
ಹಾ. ಹೌದು.
ಸೊ ಅದಕ್ಕೆ ಅದೇ ಇಲ್ಲಿ ಹೇಳ್ತಾರೆ, ಇದು ನಾನು ಇವರು ಇದು ನಮ್ಮ ಇದರಲ್ಲಿ ಯಾವುದೂ ಇಲ್ಲ, ನಮ್ಮ ವಶದಲ್ಲಿ ಯಾವುದೂ ಇಲ್ಲ, ಎಲ್ಲ ಭಗವಂತನ ವಶದಲ್ಲಿ ಇರೋದು ಅಂತೇಳಿ.
ಅಷ್ಟೆ. ನಮ್ಮ ಕೈಯಲ್ಲಿ ಏನೂ ಇಲ್ಲ, ಎಲ್ಲ ಭಗವಂತ ಕೈಯಲ್ಲಿ ಇರೋದು ಅಂತ ಅರ್ಥ.
ಪ್ರತಿಯೊಬ್ಬನೂ ಬೊಂಬೆಯಾಟದವನು, ಕೈಯಲ್ಲಿರುವ ಮರದ ಬೊಂಬೆಯಂತೆ ಇರ್ತಾನೆ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ.
ಸೊ ಅವಾಗ ಐದು ವರ್ಷ ಬಾಲಕ ಗುರುಕುಲದಲ್ಲಿ ವಾಸ ವಾಸವಾಗಿದ್ದ.
ಹಾಂ
ನಾ ತಾಯಿ ಹೋಗಿದ ತಕ್ಷಣ
ಆಶ್ರಮ.
ಹಾಂ
ಗುರುಕುಲಾಶ್ರಮದಲ್ಲಿ ಬ್ರಾಹ್ಮಣರದ ಒಂದು ಇದರಲ್ಲಿ ಆಶ್ರಮದಲ್ಲಿ ಅಲ್ಲಿ ಸೇರಿಕೊಂಡ.
ಹಾಂ ಹಾಂ
ಯಾರೋ ನಾ ಸೇರಿಕೊಂಡ್ರು ಇವರು ನಾರದಮುನಿ.
ಹಾಂ
ನನ್ನ ತಾಯಿಯ ವಾತ್ಸಲ್ಯವನ್ನು ಅವಲಂಬಿಸಿದ್ದ ನನಗೆ ವಿವಿಧ ದಶಗಳ ಅನುಭವ ಇರಲಿಲ್ಲ.
ಹಾಂ ಹ್ಞೂ ಹಾಂ
ಯಾಕಂದರೆ ತಾಯಿ ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ ಅವ್ರಿಗೆ, ಬೇರೆ ಏನೂ ಅನುಭವ ಇಲ್ಲ ಅಂತ ಹೇಳ್ತಾ ಇದ್ದಾರೆ ನಾರದಮುನಿ.
ಗೊತ್ತಿಲ್ಲ.
ಅದಕ್ಕೇನು ಮಾಡಿದ್ರು, ಒಂದಿನ ಒಮ್ಮೆ ನನ್ನ ಬಡತಾಯಿ ಹಸುವಿನ ಹಾಲು ಕರೆಯಲು ರಾತ್ರಿ, ಅದೇ ಅದೇ ಅವರು
ಹಾಂ
ಹಾಲು ಕುಡಿಯೋದು
ಹಾಲು ಕರೆಯುವಾಗ
ಹಾಂ ಹಾಲು ಕರೆಯುವಾಗ
ಹಾವು ಕಚ್ಬಿಡ್ತು.
ನಾರದ ತಾಯಿನ ಹಾಲು ಹಾವು ಕಚ್ಚಿಬಿಡ್ತು.
ಹಾಂ
ಅದು ಪ್ರಾಮಾಣಿಕ ಆತ್ಮವನ್ನು ಭಗವಂತನ ಬಳಿಗೆ ಎಳೆದು ಎಳೆದೊಯ್ಯುವ ರೀತಿಯಾಗಿದೆ.
ಹಾಂ
ಆ ಥರ ಕಚ್ಚಿಸ್ಬಿಟ್ಟು ಇವ್ರನ್ನ ಎಳ್ಕೊಂಡ್ರು, ಭಕ್ತಿ ಸೇವೆಗೆ ಎಳ್ಕೊಂಡ್ರು ಯಾರನ್ನ, ನಾರದ ಮುನಿನ. ಈ ಬಡ ಹುಡುಗನನ್ನು ಸಲಹುತ್ತಿದವಳು ಅವನ ಈ ವಾತ್ಸಲ್ಯ ವಾತ್ಸಲ್ಯಮಯಿ ತಾಯಿ ಮಾತ್ರ. ಈಗ ಅವನನ್ನು ಭಗವಂತನ ಪೂರ್ಣ ಕೃಪೆಗೆ ಒಳಪಡಿಸಲು ಈ ಪರಮ ಪರಮೇಚ್ಛೆಯ ಅವನ ತಾಯಿಯನ್ನು ಈ ಜಗತ್ತಿನಿಂದ ಕೊಂಡ. ಅದೇ ನಾನು ಹೇಳಿದ್ದು, ಅವನ್ನ ಭಗವಂತನ ವಶದಲ್ಲಿ ಮಾಡ್ಕೊ ವಸದ ವಶ ಮಾಡ್ಕೊಳಕ್ಕೆ ಏನು ಮಾಡಿದ್ರು, ತಾಯಿನೇ ಕರ್ಕೊಂಬಿಟ್ರು,
ಹಾಂ ಹಾಂ
ಕರ್ಕೊಂಡೋಗ್ಬಿಟ್ರು.
ತಾಯಿನ ಕರ್ಕೊಂಡು ಹೋಗ್ಬಿಟ್ರು. ಸೊ ಇನ್ನೊಂದು ಹತ್ತನೇ ಶ್ಲೋಕದಲ್ಲಿ ಏನಂದರೆ, ತನ್ನ ಭಕ್ತರಿಗೆ ಸದಾ ಸನ್ಮಂಗಲವನ್ನು ಬಯಸುವ ಭಗವಂತನ ವಿಶೇಷ ಕೃಪಾ ಇದು ಎಂದು ಬಂದದ್ದನ್ನು ಸ್ವೀಕರಿಸಿದೆ.
ಹಾಂ ಹಾಂ
ಹಾಗೆ ಯೋಚಿಸುತ್ತಾ ಉತ್ತರ ದಿಕ್ಕಿಗೆ ಹೊರಟ.
ಹ್ಞೂ ಹಾಂ
ಆಮೇಲೆ ನಾರದ ಮುನಿ ಆತ್ಮಸಾಕ್ಷಾತ್ಕಾರ ಮಾಡ್ಕೊಂಡ್ರು. ಓ, ಒಂದು ವೇಳೆ ನಾನು ಭಗವಂತನ ಭಕ್ತಿ ಸೇವೆ ಮಾಡೋದಕ್ಕೆ ಭಗವಂತ ನನ್ನ ತಾಯಿನ ಕರ್ಕೊಂಡ್ಬಿಟ್ರು, ನನ್ನ ತಾಯಿ ಇದ್ದರೆ ನಾನು ಮಾಡೋಕ್ಕಾಗ ಭಕ್ತಿ ಸೇವೆ
ಹ್ಮ್.
ಆಗಲ್ಲ.
ಮಾಡೋಕ್ಕಾಗಲ್ಲ, ಅದಕ್ಕೆ ಭಗವಂತನ ಕೃಪೆ ಇದು, ವಿಶೇಷ ಕೃಪೆ ಅಂತ ಹೇಳ್ತಾ ಇದ್ದಾರೆ.
ವಿಶೇಷ ಕೃಪೆ ಇದೆ.
ವಿಶೇಷವಾದ ಕೃಪೆ ಇದು ಎಂದು ಬಂದದ್ದನ್ನು ಸ್ವೀಕರಿಸಿದ್ದೆ. ಏನು ಬಂತ ಸ್ವೀಕರಿಸಿದ್ರು ಅವರು, ಯಾರು?
ಬಂದಿದ್ದೇನು ಬಂತು.
ನಾರದ ಮುನಿಗಳು.
ನಾರದಮುನಿಗಳು.
ಅದಕ್ಕೆ ಭಕ್ತರಿಗೆ ಏನು ಮಾಡ್ತಾರೆ, ಸದಾ ಮಂಗಳಕರವಾದ ಒಂದು ವಿಷಯಗಳನ್ನ ಸೃಷ್ಟಿ ಮಾಡ್ತಾರೆ.
ಹಾ.
ಯಾರು? ಭಗವಂತ.
ಭಗವಂತ.
ಭಗವಂತ. ಹಾಂ
ಭಗವಂತ ಆಪ್ತ ಭಕ್ತರು ಪ್ರತಿ ಹೆಜ್ಜೆಯಲ್ಲೂ ಭಗವಂತನ ಮಂಗಳಕರ ಮಾರ್ಗದರ್ಶನವನ್ನು ಕಾಣುತ್ತಾರೆ.
ಹಾ.
ಹಾಂ
ಭಕ್ತರು, ಆಪ್ತ ಭಕ್ತರು ಏನು ಮಾಡ್ತಾರೆ ಅಂದರೆ, ಒಂದೊಂದು ಹೆಜ್ಜೆನಲ್ಲಿ ಯಾವಾಗಲೂ ದುಃಖ ಅನ್ನೋದು ಬರ್ತಾ ಇರುತ್ತೆ ಭಕ್ ಭಕ್ತರಿಗೆ.
ಬರ್ತಾರೆ ಭಕ್ತರಿಗೆ
ಆದರೆ ಭಕ್ತರು ಅದನ್ನ ಏನು ತಿಳ್ಕೊತಾರೆ ಅಂದರೆ, ಇದು ನನಗೆ ಒಳ್ಳೆ ನನ್ನ ಒಳ್ಳೇದಕ್ಕೋಸ್ಕರನೇ ಮಾಡ್ತಾ ಇದ್ದಾರೆ. ಈ ಒಂದು ಒಂದೊಂದು ಹೆಜ್ಜೆ ಇಡುವಾಗನೂ ಅವ್ರಿಗೆ ಭಕ್ತರಿಗೆ ಏನಾಗುತ್ತೆ ಅಂದರೆ, ಆ, ದುಃಖ ಆಗ್ತಾ ಇರುತ್ತೆ, ಏನೋ ಒಂದು ಕಷ್ಟ ಕಾಲ ಕಷ್ಟ ಕಾಲ ಬರ್ತಾ ಇರುತ್ತೆ.
ಅನ್ಕೊಂತಾರೆ ಒಬ್ಬೊಬ್ರು. ಓ ಹಾಂ.
ಆ ಕಷ್ಟ ಕಾಲದಲ್ಲಿನೂ ನಾನು ನನಗೆ ಆ ಭಕ್ತರು ಏನು ಮಾಡ್ಕೊಂತಾರೆ, ಈ ಒಂದೊಂದು ಹೆಜ್ಜೆನೂ ನನಗೆ ಮಂಗಳಕರ ಆಗ್ತಾ ಇದೆ ಅಂತ ತಿಳ್ಕೊಬೇಕು, ತಿಳ್ಕೊತಾರಂತೆ ಭಕ್ತರು, ಶುದ್ಧ ಭಕ್ತರು.
ತಿಳ್ಕೊಂತ ಭಕ್ತರು. ಹ್ಞೂ.
ಈ ಪ್ರಪಂಚದ ಅರಿವಿನಲ್ಲಿ ಯಾವುದನ್ನು ಪ್ರತಿಕೂಲ ಅಥವಾ ಕಷ್ಟಕರ ಸಂದರ್ಭವೆಂದು ಪರಿಗಣಿಸುತ್ತವೆ, ಅದನ್ನು ಭಗವಂತನ ವಿಶೇಷ ಕೃಪಾ ಎಂದು ಅವರು ಸ್ವೀಕರಿಸುತ್ತಾರೆ. ಸೊ ಯಾವ್ದು ನಮ್ಗೆ ಅನಾನುಕೂಲವಾಗಿರ್ತದೋ, ಯಾವುದು ನಮ್ಗೆ ಅನಾನುಕೂಲ ಅನಾನುಕೂಲ ಅನುಕೂಲವಾಗಿರಲ್ಲ, ಅನಾನುಕೂಲವಾಗಿ ಯಾವ್ದಿರುತ್ತೋ ಅದನ್ನೇ ಸ್ಪ ವಿಶೇಷವಾದ ಕರುಣೆ ಅಂತ ತಿಳ್ಕೊತಾರೆ
ಹಾಂ. ಹಾಂ.
ಹಾ.
ಭಕ್ತರು ಭಕ್ತರು.
ಭಕ್ತರು.
ಹ್ಞೂ.
ಯಾವುದು ನಮ್ಗೆ ಅನಾನುಕೂಲವಾಗಿರುತ್ತೋ ಅದು ನಮಗೆ ವಿಶೇಷವಾದ ಕರುಣೆ ಅಂತ ಅವ್ರು ಭಕ್ತರು ತಿಳ್ಕೊತಾರೆ ಅಂತ ಹೇಳ್ತಾ ಇದ್ದಾರೆ.
ಹೇಳ್ತಾರೆ.
ಅದೇ.
ಪ್ರಾಪಂಚಿಕ ಸಮೃದ್ಧಿ ಒಂದು ಬಗೆಯ ಐಹಿಕ ಜ್ವರವಾಗಿದೆ.
ಹಾ.
ಪ್ರಾಪಂಚಿಕ ಸಮೃದ್ಧಿ ಒಂದು ಬಗೆಯ ಐಹಿಕ ಐಹಿಕ ಜ ಜ್ವರವಾಗಿದೆ. ಭಗವಂತನ ಅನುಗ್ರಹದಿಂದ ಐಹಿಕ ಜ್ವರದ ಬೇಗ ಹಂತ ಹಂತವಾಗಿ ತಗ್ಗುತ್ತದೆ.
ಹಾ, ಕಮ್ಮಿ ಆಗುತ್ತೆ.
ಆಧ್ಯಾತ್ಮಿಕ ಆರೋಗ್ಯ ಹಂತ ಹಂತವಾಗಿ ಲಭಿಸುತ್ತದೆ. ಪ್ರಾಪಂಚಿಕ ಜನ ಇದನ್ನು ತಪ್ಪಾಗಿ ತಿಳಿಯುತ್ತಾರೆ. ಜನ ಯಾವ ಥರ ತಿಳ್ಕೊತಾರೆ?
ಹಾ. ಹಾ.
ಜ್ವರ ಬಂದರೆ ಏನು ತಿಳ್ಕೊತಾರೆ? ಪಾ ಭಗವಂತ ನೋಡಪ್ಪ, ಎಷ್ಟು ಸೇವೆ ಮಾಡಿದೆ ಭಗವಂತನಿಗೆ, ನನಗೆ ಕಾಯಿಲೆ ಬರ್ಸ್ಬಿಟ್ಟ,
ನಂಗೆ ಜ್ವರ ಬಂದ್ಬಿಡ್ತು,
ಓ ಓ.
ನಂಗೆ ಜ್ವರ ಬರ್ಸ್ಬಿಟ್ಟ.
ದೇವ್ರನ್ನ ಬೈಕೋತಾರೆ.
ದೇವರಲ್ಲ, ಮ- ಇದು ಜನ ಜನ ಪ್ರಾಪಂಚಿಕ ಪ್ರ
ಮನುಷ್ಯರು ಮನುಷ್ಯರು ಬೈಕೊಳ್ಳೋದು.
ಅಲ್ಲ,
ಭೌತಿಕವಾದರು,
ಹ್ಞೂ.
ಅದೇ
ಭೌತಿಕ ಪ್ರಪಂಚದಲ್ಲಿರೋ ಜನ ಏನ ಬ- ಹೌದು ಹೌದು ಹಾಂ ಭೌತಿಕ ಪ್ರಪಂಚದಲ್ಲಿರೋ ಜನ ಹೆಂಗೆ ಅಂದರೆ, ಅವ್ರಿಗೇನಾದರೂ ಅನಾನುಕೂಲ ಆಗ್ತಾ ಇದ್ರೆ
ಜ್ವರ ಬಂದ್ಬಿಡ್ತು ಅಂತ ದೇವ್ರನ್ನ ಬೈಕೊಂತಾರೆ ಅಂದೆ. ದೇವ್ರನ್ನ ಬೈಬಿಡ್ತಾರೆ.
ಹಾಂ, ಹೌದು.
ಅನಾನುಕೂಲ ಆಗ್ತಾ ಇದ್ರೆ ದೇ ಭಗವಂತನ ಬೈತಾರೆ.
ಹಾ.
ಒಳ್ಳೇದಾಗ್ಬಿಟ್ರೆ ಭಗವಂತನ
ಹಾ, ಕೊಂಡಾಡ್ತಾರೆ.
ಕೊಂಡಾಡ್ತಾರೆ.
ಕೊಂಡಾಡ್ತಾರೆ. ಒಂದು. ಎರಡನೇದು ಭಕ್ತರು ಅದೇ ಥರ ಇನ್ನೊಂದು ಕಡೆ ಭಕ್ತರು ಏನು ಮಾಡ್ತಾರೆ, ಪ್ರಾಪಂಚಿಕ ಜೀವನದಲ್ಲಿ ಭಕ್ತರು ಏನು ಮಾಡ್ತಾರೆ, ಅವ್ರಿಗೆ ಜ್ವರ ಬಂದ್ ಜ್ವರ ಬಂದ್ ಬರ್ತಾ ಬರ್ತಾ ಏನಾಗುತ್ತಂದ್ರೆ, ಈ ಜ್ವರ ಬರೋದು ಒಳ್ಳೇದೇ, ಯಾಕಂದ್ರೆ ಇದರಿಂದ ನನಗೇನಾಗುತ್ತೆ, ಇನ್ನೀ ಇನ್ನೀ ಭೌತಿಕ ಪ್ರಪಂಚ ಬೇಡ ಅಂತೇಳಿ ಭ ಭಗವಂತನ ಸೇವೆಯಲ್ಲಿ ಅವನು
ಹಾ. ಭಗವಂತನಲ್ಲಿ ದಾರಿ.
ನಿಲ್ತಾರೆ.
ನಿವೃ ಇದಾಗ್ಬಿಡ್ತಾನೆ,
ದಾರಿ ತಗೊಳ್ಳೋದು.
ನಿಲ್ತಾರೆ.
ನಿಯುಕ್ತಿ ಆಗ್ಬಿಡ್ತಾನೆ.
ಹ್ಞೂ.
ಸೊ ಅದಕ್ಕೆ ಇಲ್ಲಿ ಏನು ಹೇಳ್ತಾರೆ ಪ್ರಭುಪಾದರು ಅಂದರೆ, ಜ್ವರ ಬಂದರೆ ಹಂತ ಹಂತ ಭೌತಿಕ ಪ್ರಪಂಚದಿಂದ ನಾವು ದೂರ ಆಗ್ತೀರಂತೆ, ಆಧ್ಯಾತ್ಮಿಕ ಪ್ರಪಂಚಕ್ಕೆ ಹತ್ರ ಆಗ್ತೀರಿ ಅಂತೆ.
ಓ. ಹತ್ರ ಆಗ್ತದೆ.
ಅವಾಗ ಜ್ವರ ಕಡಿಮೆ ಆಗ್ತಾ ಇರುತ್ತಂತೆ. ಭಗವಂತ ಹತ್ರ ಹೋದ್ರೆ ಜ್ವರ ಕಡಿಮೆ ಆಗುತ್ತಂತೆ, ಭೌತಿಕ ಪ್ರಪಂಚ ಅನುಭವದಲ್ಲಿ ಜ್ವರ ಜಾಸ್ತಿ ಆಗ್ತಾ ಇರುತ್ತಂತೆ.
ಕಡಿಮೆ ಕಡಿಮೆ.
ಸೊ ನನ್ನ ಪ್ರಯಾಣ ಪ್ರ ನನ್ನ ಪ್ರಯಾಣದದ್ದಕ್ಕೂ ನಾನು ವಿಶಾಲವಾದ ದೇಶಗಳನ್ನು ಇದು ಅವರು ಆ ಇದು ಬಿಟ್ಕೊ ಆ ಸ್ಥಳ ಬಿಟ್ಕೊಂಡು ಹೋಗ್ತಾ ಇರುವಾಗ ಒಂದೊಂದೇ ಹೇಳ್ತಾರೆ. ಇಲ್ಲಿ ದೊಡ್ಡ ದೊಡ್ಡ ಪಟ್ಟಣಗಳು ಬಂತು, ದೊಡ್ಡ ದೊಡ್ಡ ಗ್ರಾಮ ಬಂತು, ಆಮೇಲೆ ಒಳ್ಳೆ ಒಳ್ಳೆ ಹೂ ತೋಟಗಳು, ಮತ್ತು ಹಳ್ಳಿಗಳು, ವಿಲೇಜಸ್ಸು, ಪಟ್ಟಣಗಳು, ಪ್ರಾಣಿ ಸಾಕಣೆಯ ತಾಣಗಳನ್ನು, ಈ ಝೂ ಥರ ಪ್ರಾಣಿಗಳೆಲ್ಲಿದೆಯೋ ಅಲ್ಲಿ ಅದನ್ನು ನೋಡಿದ್ರಂತೆ ಇವರು.
ಹಾಂ. ಹ್ಞೂ. ಹ್ಞೂ. ಹಾಂ.
ಹೋಗ್ತಾ ಹೋಗ್ತಾ ನೋಡಿರೋದು ಇವರು.
ಹೋಗ್ತಾ ಹೋಗ್ತಾ ಎಲ್ಲ ನಾನು ನೋಡ್ಕೊಂಡು ಹೋಗು.
ಉತ್ತರಕ್ಕೆ ಹೋದ್ರು, ಉತ್ತರಕ್ಕೆ ಹೋದ್ರು,
ದಾರಿಲಿ ಹೋಗ್ತಾ
ದಾರಿಯಲ್ಲೆಲ್ಲ ನೋಡ್ಕೊಂಡು ಹೋಗುವಾಗ
ದಾರಿನಲ್ಲಿ ಉತ್ತರಕ್ಕೆ ಹೋಗ್ತಾ ಇರುವಾಗ ನಾವೇನು ಮಾಡ್ತೀರಿ, ದೊಡ್ಡ ಇದು ಬಿಲ್ಡಿಂಗು ಒಂದು ಇಪ್ಪತ್ತು ಇಪ್ಪತ್ತೈದು ಅಂತಸ್ತು ಬಿಲ್ಡಿಂಗ್ ನೋಡೋದು ಏನಾಗ, ವಾಹ್ ಎಷ್ಟು ಚೆನ್ನಾಗಿದೆಯಪ್ಪ, ಇಂಥದ್ದು ಇದಕ್ಕೆ ಇದಕ್ಕೆ ನಾನು ಯಜಮಾನ ಆಗ್ಬಿಟ್ರೆ ಹೆಂಗಿರುತ್ತೆ ಅಂತ ನಾವು ತಿಳ್ಕೊತೀರಲ್ಲ.
ಕಟ್ಟೋರಪ್ಪ. ಆ
ಆದರೆ ನಾರದ್ರು ಇದೆಲ್ಲ ನೋಡಿಕೊಂಡ್ರು, ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ ನೋಡಿದ್ರು, ವಿಮಾನದಲ್ಲಿ ಇದು ವಿಶಾಲವಾದ ದೇಶಗಳು ನೋಡಿದ್ರು, ಪಟ್ಟಣಗಳು ನೋಡಿದ್ರು, ಹಳ್ಳಿಗಳು ನೋಡಿದ್ರು, ಹಾಂ ಕೈಗಾರಿಕಾ ಸಂಸ್ಥೆಗಳು ನೋಡಿದ್ರು, ದೊಡ್ಡ ದೊಡ್ಡ ಫ್ಯಾಕ್ಟ್ರೀಸ್ ನೋಡಿದ್ರು, ಗಣಿ ಪ್ರದೇಶಗಳು ನೋಡಿದ್ರು, ಚಿನ್ನ ಬೆಳ್ಳಿ ಇರೋ ಗ ಇದು
ಕೈಗಾರಿಕೆ. ಹ್ಮ್.
ಗಣಿ ಎಲ್ಲ
ಪ್ರದೇಶಗಳಿದೆಯಲ್ಲ, ಆ ಲೋಹಗಳು ಎಲ್ಲಿದೆಯೋ ಅಂತ ಅಂಥ ಬೆಟ್ಟ ಬೆಟ್ಟಗಳನ್ನೇ ನೋಡಿದ್ರಂತೆ.
ಹಾ.
ಕೃಷಿ ಪ್ರದೇಶಗಳನ್ನು, ಅಂದರೆ ವ್ಯವಸಾಯ ಮಾಡೋ
ಕೃಷಿ, ವ್ಯವಸಾಯ.
ವ್ಯವಸಾಯ ಮಾಡೋರು.
ವ್ಯವಸಾಯ ಮಾಡೋ ಸ್ಥಳಗಳು ನೋಡಿದ್ರು. ಓ ಇಷ್ಟೊಂದು ಜಮೀನಪ್ಪ, ಎಷ್ಟೊಂದು ಬೆಳೆ ಬಂದಿದೆ, ರಾಶಿ ರಾಶಿ ಹಾಕಿದಾರಲ್ಲಪ್ಪ ಭತ್ತ, ರಾಶಿ ರಾಶಿ ಹಾಕಿದಾರೆ ಗೋಧಿ, ರಾಶಿ ರಾಶಿ ತರಕಾರಿ ಇದೆ ಅಲ್ಲಪ್ಪ ಅಂತ ಆಕರ್ಷಣೆ ಆಗ್ಬಿಡ್ತಾರಲ್ಲ.
ಹಾಂ, ಆಗಿಲ್ಲ.
ಅದಕ್ಕೆ ನಾರದಮುನಿ ಆಕರ್ಷಣೆ ಆಗಲಿಲ್ಲ. ಮತ್ತು ಕನವುಗಳನ್ನು ಅಲ್ಲ
ಆ, ಕನಸು.
ಕನಸು.
ಕನವುಗಳನ್ನು ಹೋದೋಟಗಳನ್ನು ಹೂತೋಟಗಳನ್ನು,
ಹೂತೋಟ ಹೂತೋಟ
ಕಣವ ಅಂದ್ರೆ ಕಣಿಜ.
ಆ ಖನಿಜಗಳು ಖನಿಜಗಳು
ಅದು
ಕಾಣ್ತಿದ್ರು ಆ ಕಾಲದಾಗ ಆಯ್ತು.
ಆ ಕಾಲದಲ್ಲಿ ದೊಡ್ಡ ದೊಡ್ಡ ಇದು ಇದು ಭತ್ತ ಎಲ್ಲ ಹಾಕ್ತಾಯಿದ್ರು
ಗ್ರೈನ್ಸ್ಗಳನ್ನೆಲ್ಲ ಸ್ಟಾಕ್ ಮಡಗೋದು.
ಹೌದೌದು, ಆ ಕಾಲದಲ್ಲಿ ಇತ್ತು.
ಹಾಕ್ತಾ ಅದೇ ಖನಿಜಗಳು.
ಕಣಜ ಅದು.
ಹೂ ತೋಟಗಳು, ಹೂವು ತೋಟಗಳು ನೋಡ್ಕೊಂಡು ಹಂಗೆ ಕೂತ್ಕೊಂಡ್ಬಿಡ್ತಾರಲ್ಲ ಕೆಲವರು, ಸ್ಮೆಲ್ ಪರಿಮಳ ಚೆನ್ನಾಗಿದ್ರೆ ಎಷ್ಟು ಚೆನ್ನಾಗಿದಪ್ಪ ಅಂತ ಅಲ್ಲೇ ಮಲ್ಕೊಂಡ್ಬಿಡ್ತಾರೆ ಕೆಲವರು.
ಹೌದು.
ಮತ್ತು ಸಸ್ಕೋದ ದಾನ್ ದಾನಗಳನ್ನು
ಹ್ಞೂ, ಧಾನ್ಯಗಳು.
ಧಾನ್ಯ.
ಧ್ಯಾನಗಳು ಧ್ಯಾನಗಳನ್ನು ಧ್ಯಾನಗಳು ಅಂತಿದೆ.
ಹ್ಞೂ,
ಸಸ್ಕೋ ಎಷ್ಟನೇ ಇದು? ಹನ್ನೊಂದಲ್ಲ.
ಬೆಳ್ಳೆನ.
ಹನ್ನೊಂದು.
ಏಯ್, ಎತ್ತು ಕೈ ಬೇವರ್ಸಿ.
ಹೋಗು ಹೋಗು, ತಿಂಡಿ ಹಾಕೊಂಬೋಗು, ತಿಂಡಿ ಹಾಕೊಂಬೋಗು.
ಹೋಗ ನೀ ಚಡ್ಡಿ ಹಾಕಮ್ಮ.
ಫ್ಲವರ್ ಗಾರ್ಡನ್ಸ್, ನರ್ಸರಿ ಗಾರ್ಡನ್ಸ್, ಹಾಂ ಇದು ತೋಟಗಳಮ್ಮ, ನರ್ಸರಿ ಬೆ ಗಿಡಗಳೆಲ್ಲ ಮಾಡ್ತಾರಲ್ವಾ
ಎತ್ತು. ಹೋಗ ಅಮ್ಮ ನೋಟು. ಹ್ಮ್.
ಅಮ್ಮ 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 ಮೇಲೆ ನೋಡು.
ನರ್ಸರಿ, ಆ ಆ ತೋಟಗಳು ಹೇಳ್ತಾ ಇರೋದು. ಅಂಡ್ ನ್ಯಾಚುರಲ್ ಫಾರೆಸ್ಟ್ಸ್,
ಹಾಂ
ಸಹಜವನಗಳನ್ನು ಹಾದು ಹೋದೆ.
ಹಾಂ
ಇದೆಲ್ಲ ನೋಡ್ಕೊಂಡು ಬಂದರು. ಉತ್ತರಕ್ಕೆ ಹೋಗುವಾಗ ಇದೆಲ್ಲ ನೋಡ್ತಾ ಇದ್ರು ಯಾರು? ನಾರದಮುನಿ. ಏನೇನು ನೋಡಿದ್ರು? ದೇ ಬೇರೆ ಬೇರೆ ದೇಶ ನೋಡಿದ್ರು, ಪಟ್ಟಣಗಳು ನೋಡಿದ್ರು, ಹಳ್ಳಿಗಳು ನೋಡಿದ್ರು, ಪ್ರಾಣಿಗಳು ನೋಡಿದ್ರು, ಪ್ರಾಣಿ ಸಾ ಪ್ರಾಣಿ ಸಾಕೋ ಒಂದು ಇದಿದೆಯಲ್ಲ ಝೂ ಝೂ ಅದನ್ನ ನೋಡಿದ್ರು.
ಹಾ, ಕೈಗಾರಿಕೆ ನೋಡಿದ್ರು, ವ್ಯವಸಾಯ ನೋಡಿದ್ರು.
ತಾಣಗಳು ಅಂತ ಹೇಳ್ತಾರೆ ಅದಕ್ಕೆ.
ಕಣಜ ನೋಡಿದ್ರು.
ಗಣಿ ಗಣಿ ಪ್ರದೇಶಗಳು,
ಹ್ಞೂ, ಚಿನ್ನ ಬೆಳ್ಳಿ ಗಣಿಗಳು.
ಕ- ಚಿನ್ನ, ಲೋಹ ಲೋಹ.
ಹಾಂ ಗಣಿ ಗಣಿ ಪ್ರದೇಶಗಳು, ಲೋಹಗಳಿರೋ ಪ್ರದೇಶಗಳು, ಮತ್ತು ಕೃಷಿ ಪ್ರದೇಶಗಳು,
ಹ್ಞೂ ಹ್ಞೂ
ಹಾ, ವ್ಯವಸಾಯ ವ್ಯವಸಾಯ.
ವ್ಯವಸಾಯ ಇರೋ ಜ ಭೂಮಿಗಳು ನೋಡಿದ್ರು. ಕನವಗಳನ್ನು, ಖನಿ ಖನಿಜಗಳು, ದೊಡ್ಡ ದೊಡ್ಡ ಗ ಹೂತೋಟಗಳು ನೋಡಿದ್ರು.
ಅದೇ.
ಆಮೇಲೆ ಈ ಗಿಡಗಳನ್ನೆಲ್ಲ ಬೆಳೆಸ್ತಾರೆ, ಬೆಳೆಸಿ ಇವಾಗ ನರ್ಸರಿ ಅಂತ ಹೇಳ್ತಾರೆ ಅದಕ್ಕೆ,
ಹಾಂ ಹಾಂ, ಬೆಳೆಸಿ. ಹಾಂ
ಹಾ.
ನರ್ಸರಿ ಪ್ಲಾ ಗಾರ್ಡನ್ ಅಂತ ಅದೆಲ್ಲ ಅದನ್ನು ನೋಡಿದ್ರು. ಆಮೇಲೆ ಸಹಜವನಗಳನ್ನು ಹಾದು ಹೋದೆ. ಆಮೇಲೆ ಬೇರೆ ಬೇರೆ ಫಾರೆಸ್ಟು ಅದನ್ನೆಲ್ಲ ನೋಡಿದ್ರು ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಹಾಂ
ಸೊ ಈ ಥರ ಎಲ್ಲ ನೋಡಿಕೊಂಡು ವ್ಯವಸಾಯ, ಗಣಿಗಾರಿಕೆ, ಪ್ರಾಣ ಸಾ ಪ್ರಾಣಿ ಸಾಕಣೆ, ಕೈಗಾರಿಕೆ, ತೋಟಗಾರಿಕೆ ಮುಂತಾದವುಗಳಲ್ಲಿ ಮಾನವನ ಚಟುವಟಿಕೆಗಳು ಹೀಗಿದ್ದ ಪ್ರಮಾ ಪ್ರಮಾಣದಲ್ಲಿಯೇ ವರ್ತ್ ವರ್ತಮಾನ ಸೃಷ್ಟಿಯ ಹಿಂದಿನ ಸೃಷ್ಟಿಯಲ್ಲೂ ಇದ್ದವು.
ಹ್ಞೂ ಆ ಕಾಲದಲ್ಲೇ ಇತ್ತು, ಆ ಕಾಲದಲ್ಲೇ ಇದೆಲ್ಲ ಇತ್ತು.
ಆವಾಗ ಆ ಕಾಲಲ್ಲೇ ಇದೆಲ್ಲ ಇತ್ತು. ಸೊ ಇವಾಗಲೂ ಇದೆ ಅಂತ ಹೇಳ್ತಾ ಇದ್ದಾರೆ.
ಇದೆ ಇದೆ ಇದೆ.
ಸೊ ಚರಿತ್ರೆ ಇದೆಲ್ಲ ರೆಕಾರ್ಡ್ ಮಾಡುತ್ತೆ ಅಂತ ಹೇಳ್ತಾರೆ. ಇದನ್ನೆಲ್ಲ ಪದವಿ ಮಾಡುತ್ತೆ ಚರಿತ್ರೆ. ಆವಾಗಲೂ ಇತ್ತು, ಇವಾಗಲೂ. ಅದಕ್ಕೆ ಚರಿತ್ರೆ ಓದೋದು ಒಳ್ಳೆಯದು.
ಇವಾಗಲೇ
ಯಾಕಂದರೆ ಆವಾಗ ಏನಿತ್ತು ಅಂತ ನಮಗೆ ತಿಳ್ಕೊಬೋದು, ಇವಾಗ
ಒಳ್ಳೇದು ಅಂತ.
ಇವಾಗ ಏನೈತೆ ತೆಗೆದು ತಿಳ್ಕೊಳ್ಳು.
ಏನಿದೆ ಅಂತ ತಿಳ್ಕೊಬೋದು. ಆಗೇನೇನು ಇದೆಯೋ ಇವಾಗಲೂ ಅದೆಲ್ಲ ಇದೆ ಅಂತ ಹೇಳ್ತಾರೆ.
ಇವಾಗಲೂ ಅದೇ ಇದೆ.
ಇವಾಗ ಇನ್ನೂ ಜಾಸ್ತಿ ಆಗ್ಬಿಟ್ಟಿದೆ.
ಜಾಸ್ತಿ.
ಹಾಂ. ಸೊ ಈಗಿದ್ದಂತೆಯ ಅದೇ ಚಟುವಟಿಕೆಗಳು ಮುಂದಿನ ಸೃಷ್ಟಿಯಲ್ಲಿ ಇರುವು.
ಹಾಂ
ಆಗ ಆ ಥರ ಇತ್ತು, ಇವಾಗಲೂ ಇದೆ, ಇನ್ನು ಮುಂದೆನೂ ಈ ಥರ ಇರುತ್ತೆ,
ಹಾಂ ಇವಾಗಿನ ಇದೆ.
ಇರುತ್ತೆ.
ಈ ಥರ ಇರುತ್ತೆ. ಎಷ್ಟು ಲಕ್ಷ ಲಕ್ಷ ವರ್ಷಗಳ ಅನಂತರ ನಿಸರ್ಗದ ನಿಯಮದಿಂದ ಸೃಷ್ಟಿಯೆಂದು ಮೊದಲುಗೊಂಡಿದೆ.
ಹಾಂ
ವಿಶ್ವದ ಇತಿಹಾಸ ಅದೇ ರೀತಿ ಕಾರ್ಯಾತ ಕಾರ್ಯತನಾಗಿ ಕಾರ್ಯ ಕಾರ್ಯಕರ್ತನಾಗಿ ಪುನರಾವರ್ತನ ಆಗುತ್ತಿರುತ್ತದೆ.
ಹಾಂ
ಸೊ ಇದು ಯಾವಾಗಲೂ ಇದೇನಾಗುತ್ತೆ, ಸೈಕಲ್ ಥರ
ಹಾಂ
ಚಕ್ರ.
ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಬರ್ತಾ ಇರುತ್ತೆ, ಸೃಷ್ಟಿ ಆಗ್ತಾ ಇರುತ್ತೆ, ಮತ್ತೆ ಲಯ ಆಗ್ತಾ ಇರುತ್ತೆ, ಸೃಷ್ಟಿ ಆಗ್ತಾ ಇರುತ್ತೆ, ಲಯ ಆಗ್ತಾ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಪ್ರಾಪಂಚಿಕ ಲೆಕ್ಕಾಚಾರದ ಪಂಡಿತರು ಬದುಕಿನ ಅತಿ ಮಹತ್ವದ ಅಗತ್ಯಗಳನ್ನು ಶೋಧಿಸಿದ ಪುರಾ ಪುರಾತತ್ವಶಾಸ್ತ್ರದ ಭೂಶೋಧನೆಯಲ್ಲಿ ಭೂಶೋಧನದಲ್ಲಿ ಭೂಶೋಧನೆಯಲ್ಲಿ ಕಾಲಹರಣ ಮಾಡುತ್ತಾರೆ. ಸೊ ಇಂಥ ವ್ಯವಸ್ಥೆಗಳೆಲ್ಲ ಇದ್ರೆ ಏನು ಮಾಡುತ್ತೆ ಜನ, ಅವ್ರ ಕಾಲನ ಅದ್ರ ಮೇಲೆ ಅದರಲ್ಲಿ ಖರ್ಚು ಮಾಡ್ಕೊಂಡಿರ್ತಾರೆ.
ಕಾಲವನ್ನೇ ಚೆನ್ನಾಗಿ ಮಾಡ್ತಾರ.
ಅದನ್ನು ಅದು ಇದು ಎಂಜಾಯ್ ಮಾಡಿಕೊಂಡು ಅನುಭವಿಸ್ಕೊಂಡು ಮೊನ್ನ ಒಂದ್ಸಲ ಗಾರ್ಡನ್ಗೆ ಹೋಗೋದು, ಒಂದ್ಸಲ ಝೂಗೆ ಹೋಗೋದು, ಒಂದ್ಸಲ ದೊಡ್ಡ ದೊಡ್ಡ ಸಿಟಿಗಳಿಗೆ ಹೋಗೋದು.
ಹೋಗೋದು. ಹೋಗೋದು.
ಅವಾಗೆಲ್ಲ ಗ್ರಾಮದಿಂದ ಸಿಟಿಗೆ ಹೋದರೆ ದೊಡ್ಡ ವಿಷಯ ಅದು.
ಹೌದು, ಆಗೆಲ್ಲ ಏನಿತ್ತು ಪ್ರಭು,
ಓ ನಾನು ಸಿಟಿಗೆ ಹೋಗ್ತಾ ಪಟ್ಟಣಕ್ಕೆ ಹೋಗಿ ಪಟ್ಟಣಕ್ಕೆ ಹೋಗ್ತಾ ಇದ್ದೀನಪ್ಪ ಅಂತ ಹೋಗೋದು, ಅಲ್ಲಿ ಎಲ್ಲ ನೋಡಿಕೊಂಡು ಓ ಎಷ್ಟು ಚೆನ್ನಾಗಿದೆಯಪ್ಪ, ಏನಪ್ಪ ಇದು ಅಂತ ಆ ಥರ ಅವ್ರಿಗೆ ಒಂದು ಅದೊಂದು ದೊಡ್ಡ ಇದು ಸಂತೋಷ ಅವ್ರಿಗೆ.
ನಡ್ಕೊಂಡು ಹೋಗಿ ನಡ್ಕೊಂಡು ಬರೋರು. ಸಂತೋಷ ಸಂತೋಷ ಆಗಿನ ಇದು ಪರಿಸ್ಥಿತಿ
ಹಾಂ, ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ನೋಡಿ ಇದೆಲ್ಲ
ಹಾಂ
ನೋಡ್ರಿ, ಎಲ್ಲ ಚೆನ್ನಾಗಿ ಹಾಕೋರ.
ವ್ಯಾಸ ಮಹರ್ಷಿ.
ಹ್ಞೂ
ಈ ಥರ ಜನ ಅದಕ್ಕೆ ಇದಾಗ್ಬಿಡ್ತಾರೆ, ಆಕರ್ಷಣೆ ಆಗ್ಬಿಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಆದರೆ ನಾರದ ಮುನಿಗಳು ಪಟ್ಟಣ, ಹಳ್ಳಿ, ಗಣಿ, ಕೈಗಾರಿಕೆಗಳನ್ನು ಹಾದು ಹೋದರೂ ಆರ್ಥಿಕ ಅಭಿ ಅಭಿವೃದ್ಧಿಗಾಗಿ ಒಂದು ಕ್ಷಣವನ್ನು ವ್ಯರ್ಥ ಮಾಡಲಿಲ್ಲ.
ಹಾಂ
ಮಾಡಿಲ್ಲ
ಟೈಮ್ ವೇಸ್ಟ್ ಮಾಡಿಲ್ಲ.
ಈಗ ನೋಡಿರೋದ್ರಲ್ಲಿ ಯಾವುದರಲ್ಲಿ ಟೈಮ್ ವೇಸ್ಟ್ ಮಾಡಿಲ್ಲ.
ಮಾಡಿಲ್ಲ.
ನೋಡೋಣಪ್ಪ ಅಲ್ಲಿ ಪಟ್ಟಣದಲ್ಲಿ ಏನಿರುತ್ತೆ, ಅಲ್ಲೋಗ್ತೀನ, ಇಲ್ಲೋಗ್ತೀನ, ಅವ್ರು ನೋಡೋಣ, ಇವ್ರು ನೋಡೋಣ, ಅವ್ರು ಮಾತಾಡ್ಸೋಣ ಇಂಥ ಟೈಮ್ ಖರ್ಚು ಮಾಡಿಲ್ಲ.
ಇಲ್ಲ.
ಯಾವ ಕಾರ್ಯ ಇದು ಗ್ರಾ ವ್ಯವಸಾಯಕ್ಕೂ ಹೋಗಲಿಲ್ಲ.
ಹ್ಞೂ
ಆಮೇಲೆ ಪ್ರಾಣಿಗಳನ್ನ ಸಾಕ್ತಾರಲ್ಲ ಅಲ್ಲಿ ಹೋಗಲಿಲ್ಲ, ಎಲ್ಲಿ ಹೋಗಲಿಲ್ಲ, ಒಂದು ಕ್ಷಣ ಕೂಡ ವೇಸ್ಟ್ ಮಾಡಲಿಲ್ಲ ಅವರು ನಾರದ ಮುನಿ.
ಎಲ್ಲೂ ಹೋಗಿಲ್ಲ ಅವರು. ಹ್ಞೂ ಅಲ್ಲಿ ಭಗವಂತನ ಹುಡುಕ.
ಅವರು ಆಧ್ಯಾತ್ಮಿಕ ವಿಮುಕ್ತಿಯ ಔನ್ ಔನ್ನತ ಔನ್ನತ್ಯದೆಡೆಗೆ ನಿರಂತರವಾಗಿ ಸಾಗಿದರು.
ಹ್ಞೂ ಹ್ಞೂ
ಅವ್ರ ದಾರಿ ಈಗ ಹನುಮಾನು ಸೀತೆನ ಹುಡ್ಕೊಂಡು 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 ಹೋದರು.
ಹೋಗಲ್ಲ.
ಹುಡ್ಕೊಂಡು ಹೋಗುವಾಗ ದೊಡ್ಡ ದೊಡ್ಡ ರಾಕ್ಷಸಿಗಳೆಲ್ಲ ಬಂದರು, ತಡೆ ಹಾಕಿದ್ರು.
ಹಾಂ
ಆದರೆ ಹನುಮಂತ ಏನು ಮಾಡಿದ್ರು, ಅವ್ರು ತಡೆ ಹಾಕಿದ್ದ ಅವ್ರನ್ನೇ ಯುದ್ಧ ಮಾಡಿಕೊಂಡು, ಅವ್ರ ಹತ್ರ ಯುದ್ಧ ಮಾಡಿಕೊಂಡು ಅಲ್ಲಿ ತ ಇದು ನಾನೇ ದೊಡ್ಡ ವೀರ ಅಂತೇಳಿ ಅನ್ಕೊಂಡೇನು ಅಲ್ಲಿ ತೋರ್
ಹಾಂ
ತೋರ್ಸ್ಕೊಂಡಿಲ್ಲ.
ತೋರಿಸ್ಕೊಂಡಿಲ್ಲ, ತೋರಿಸ್ಕೊಂಡು ಟೈಮ್ ವೇಸ್ಟ್ ಮಾಡಲಿಲ್ಲ.
ತೋರಿಸ್ಕೊಂಡಿಲ್ಲ, ಮಾಡಿಲ್ಲ.
ನಾನು ಬಂದಿರೋ ಇದೇನಪ್ಪ ಗುರಿ ಏನು,
ಸೀತೆ ಹುಡ್ಕಕ್ಕೆ.
ಸೀತೆನ ಹುಡುಕ್ಬೇಕು. ನನ್ನ ದಾರಿ ಏನು? ಸೀತೆನ ಹುಡುಕೋ ದಾರಿ ನಂದು.
ಹುಡ್ಕೋತಾರೆ ಅಷ್ಟೇ.
ಇವರೆಲ್ಲ ಬಂದರೆ ಏನು ಮಾಡ್ತಾರೆ ಅದಕ್ಕೆ? ಆ ದೊಡ್ಡ ರಾಕ್ಷಸಿ ಬಾಯಿ ತೆಗಿತಾರೆ.
ಅಡ್ಡ ಮಾಡ್ಬಿಡ್ತಾರೆ.
ಆ ಅವಳು ಹೇಳ್ತಾಳೆ, ನನ್ನ ಬಾಯಲ್ಲಿ ಹೊರಗಡೆ ಹೋಗಿದೆ, ಹೋಗಿ ಅದನ್ನ ದಾಟ್ಕೊಂಡಾಗ ನೀನು ಹೋಗ್ಬೇಕು, ಇದ್ರ ಆಗಲ್ಲ ಅಂತ ಅದು.
ಹೌದು. ಹಾ. ಹಾ.
ಹನುಮ ಏನು ಮಾಡಿದ್ರು? ತನ್ನ ಸ್ವರ ತನ್ನ ಸ್ವರೂಪನ ಚಿಕ್ಕದು ಮಾಡಿಕೊಂಡು ಬಾಯಿ ಒಳಗೆ ಹೋಗಿ ಆಚೆ ಹೊರಗಡೆ ಹೋಗ್ಬಿಟ್ರು.
ಒಳಗಡೆ ಹೋಗ್ತಾರೆ ಬಾಯಿ ಒಳಗೆ.
ಹೊರಗಡೆ ಹೋಗಿ ಚಿಕ್ಕದಾಗಿ ಹೊರಗಡೆ ಹೋಗ್ಬಿಟ್ರು.
ಚಿಕ್ಕದಾಗಿ ಆಗ್ಬಿಡ್ತಾರೆ. ಅವ್ರ
ಹೋಗು ಹೋಗು.
ಅವಳ ಹತ್ರ ಜಗಳ ಮಾಡ್ಕೊಂಡಿರ್ಲಿಲ್ಲ.
ಬಾಯಿ ಒಳಗೆ. ಹಾ.
ಆಮೇಲೆ ಸೀತೆ ಹುಡ್ಕೋಕೆ ಹೋದ್ ಹೋದ್ರು. ತನ್ನ ದಾರಿನ, ತಾನು ಬಂದಿರೋ ದಾರಿ ಏನು, ತಾನು ಬಂದಿರೋ ಕೆಲಸ ಏನು, ಅದನ್ನ ನೋಡ್ಕೊಂಡು ಹೊರಟೋದ್ರು. ಅದೇ ಥರ ನಾರದ ಮುನಿ ಕೂಡ ಇಲ್ಲಿ
ಓಡೋದು.
ಹಾ.
ತನ್ನ ಆಧ್ಯಾತ್ಮಿಕಕ್ಕೆ ಹೋಗೋ ಒಂದು ದಾರಿನಲ್ಲಿ ಏನೇ ತಡೆ ಬಂದ್ರೇನೋ ಅದರಲ್ಲಿ ಟೈಮು, ಕಾಲ ಅವಕಾಶ ಮಾ
ದಾರಿ ನೋಡ್ಕೊಂಡು ವೇಸ್ಟ್ ಮಾಡಿಲ್ಲ.
ಮಾಡಲಿಲ್ಲ.
ಕಾಲ ವೇಸ ಇದು ನಷ್ಟ ಮಾಡ್ಕೊಂಡಿಲ್ಲ. ಸೊ ನಿರಂತರವಾಗಿ ಶ್ರೀಮದ್ ಭಾಗವತ ಲಕ್ಷಾಂತರ ವರ್ಷಗಳ ಹಿಂದೆ ನಡೆದು ಹೋದ ಇತಿಹಾಸದ ಪುನರಾವರ್ತನೆಯಾಗಿದ್ದ ಇದರಲ್ಲಿ ಹೇಳಲಾದಂಥ ಈ ಅಲೌಕಿಕ ಸಾಹಿತ್ಯದಲ್ಲಿ ಇತಿಹಾಸದ ಅತ್ಯಂತ ಪ್ರಮುಖ ಅಂಶಗಳನ್ನು ಮಾತ್ರ ದಾಖಲಗೊಳಿಸಿಕಲ್ ದಾಖಲುಗೊಳಿಸಿಕಲ್ ಗೊಳಿಸಲಿಕ್ಕಾಗಿ ಆಯ್ದುಕೊಳ್ಳಲಾಗಿದೆ. ಅದೇ ಭಾಗವಂತ ಭಾಗವತಂ ಬಂದು ಇಂಥ ಭಾಗವತಂ ಇಂಥ ಶಾಸ್ತ್ರಗಳೆಲ್ಲ ಯಾವುದನ್ನು ದಾಖಲೆ ಮಾಡುತ್ತೆ ಅಂದರೆ, ಅಲೌಕಿಕ ಸಾಹಿತ್ಯದಲ್ಲಿ ಇತಿಹಾಸದ ಅತ್ಯಂತ ಪ್ರಮುಖ ಮುಖ್ಯವಾದ ಒಂದು ಅಂಶಗಳನ್ನ ಮಾತ್ರನೇ ಇದು
ಹಾ. ಮುಖ್ಯವಾದ್ದು.
ಮಾತ್ರ.
ದಾಖಲೆ ಮಾಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲ ಓದಿದ್ದು ನಾವು ಹನ್ನೊಂದು ಶ್ಲೋಕವರೆಗೆಲ್ಲ ಓದಿದ್ದು.
ಹನ್ನೊಂದು.
ಹನ್ನೊಂದು.
ಹಾಂ, ರೈಟ್. ಹನ್ನೆರಡು ನಾಳೆ ನೋಡೋಣ. ಹನ್ನೆರಡು ಹದಿಮೂರು
ಹಾಂ, ನಾಳೆ ಬರ್ತೀರಿ ಪ್ರಭಾ?
ಎಲ್ಲ ನಾಳೆ ಅಂದರೆ ಅದೇ ಮಂಗಳವಾರ, ಅದು ಶುಕ್ರವಾರ ಶುಕ್ರವಾರ.
ಗುರು ಹಾಂ. ಗುರುವಾರ ಶುಕ್ರವಾರ.